ಹಾಲು. ಹಾ, ಹೇಳು ಮಗ, ಏನ್ ಮಾಡ್ತಾ ಇದೀಯಾ? ಶೇಕ್ಸ್ಪಿಯರ್ ಬರ್ದಿರೋ ಬುಕ್ ಓದ್ತಾ ಇದ್ದೆ. ಎಕ್ಸಾಮ್ ಇದ್ದಾಗಲೇ ಏನು ಓದ್ಲಿಲ್ಲ, ಇವತ್ತು ಓದ್ತೀಯಾ? ನಿಜವಾಗ್ಲೂ ಓದ್ತಿದ್ಯಾ? ಅದು ಶೇಕ್ಸ್ಪಿಯರ್ದು ಬದಲಾವಣೆ ಜಗದ ನಿಯಮ. ಸರಿ ಸರಿ, ಇನ್ನು ಅರ್ಧ ಗಂಟೆಯಲ್ಲಿ ಅಡ್ಡದ ಕಡೆ ಬಾ. ಸ್ವಾರಿ ವಿಕೆ ಅವರೇ, ಬುಕ್ ಓದಿದ ತಕ್ಷಣ ಸ್ನಾನ ಮಾಡಿ ಶಿವನ್ ದೇವಸ್ಥಾನಕ್ಕೆ ಹೋಗ್ಬೇಕು. ಯಾವಾಗ್ಲೂ ಇಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ಯಾ? ನನಗೆ ಜ್ಞಾನೋದಯ ಆಯ್ತು. ಹೇಗಾಯ್ತು ಆ ಜ್ಞಾನೋದಯ? ಈ ಪ್ರೀತಿ, ಲವ್, ಇಸ್ಕ್, ಪ್ಯಾರ್, ಇದರದೆಲ್ಲ ಮೀನಿಂಗ್ ಒಂದೇ. ಮುಂದೆ ಹೇಳು. ಏಂಜಲ್ ಪ್ರಿಯಾ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆದ್ಲು. ಅವರೇ ನಂಗೆ ಎಲ್ಲ ಹೇಳ್ಕೊಟ್ಟಿದ್ದು. ಫ್ರೆಂಡ್ಸ್ ಜೊತೆ ಪ್ರೀತಿಯಿಂದ ಮಾತಾಡ್ಬೇಕು, ಡೈಲಿ ಆರೋಗ್ಯಕರವಾದ ಊಟ ಮಾಡಬೇಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಈ ಕುಡಿಯೋ ಅಭ್ಯಾಸ ಇರಬಾರ್ದು, ದೇವರ ಪೂಜೆ ಮಾಡಬೇಕು ಅಂತ ಹೇಳಿದ್ದು. ಹೌದು, ಅವಳು ನಿಂಗೆ ಯಾವತ್ತಾದ್ರೂ "I love you" ಅಂತ ಹೇಳಿದಾಳಾ? ಇಲ್ಲ ವಿಕೆ ಅವರೇ, ಈಗ ಹೇಳ್ತಾಳ ನೋಡು.
A few moments later.
VK ಅವರೇ, ಏನ್ ನಿಮ್ ಲೀಲೆ? ಇದೇಗ್ ಸಾಧ್ಯ? ಯಾಕಂದ್ರೆ ಆ ಫೇಕ್ ಅಕೌಂಟ್ ನಂದೇ. ಏನೋ ವಿಕೆ, ಮನೆಗ್ ಬಂದಿದೀಯಾ? ಇವತ್ ಬನ್ನಿ ಹಬ್ಬ ಅಲ್ವಾ ಅಂಕಲ್? ಬನ್ನಿ ಕೊಡಕ್ ಬಂದಿದ್ದೀನಿ. ಸರಿ ಕೊಡು. ಬನ್ನಿ ತಗೊಂಡು.
ಅಪ್ಪ.
ಬಂಗಾರ. ಏನು? ಬಂಗಾರ ಹಂಗಿರಿ ಅಂತ ಹೇಳಕ್ ಬಂದೆ ಅಂಕಲ್. ನೀನು ಕೂಡ ಬನ್ನಿ ತಗೊಂಡು ಬಂಗಾರದ ಹಂಗಿರು.
ಅಪ್ಪ, ನಾ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ಬರ್ತೀನಿ.
ಏನು ಬೇಡ, ಕಾಲ ಕೆಟ್ಟೋಗಿದೆ. ಈಗಿನ ಹುಡುಗರು ರೋಡ್ ರೋಮಿಯೋ ಆಗ್ಬಿಟ್ಟಿದ್ದಾರೆ. ಅಂಕಲ್, ನಾನ್ ಹುಡುಗ ಅಲ್ಲ. ಸಾರಿ ಸಾರಿ ಅಂಕಲ್, ನಾನ್ ಆ ಹುಡುಗರ ತರ ಅಲ್ಲ ಅಂತ ಹೇಳಕ್ ಬಂದೆ. ಬೇಷ್ ಬೇಷ್, ನಿಮ್ ತರ ಎಲ್ಲಾ ಹುಡುಗರು ಯೋಚನೆ ಮಾಡಿದ್ರೆ ದೇಶ ಬೇಗ ಉದ್ಧಾರ ಆಗುತ್ತೆ. ಹೌದು ಅಂಕಲ್, ನಮಗೂ ಭಯ ಆಗುತ್ತೆ ಮುಂದೆ ನಮ್ ದೇಶದ ಪರಿಸ್ಥಿತಿ ಏನು ಅಂತ. ಮೊನ್ನೆ ಮೊನ್ನೆ ಅಷ್ಟೇ ಯಾವನೋ ಕಿತ್ತೋದ್ road Romeo black T shirt ಮತ್ತೆ ಹೀರೋ ಸೈಕಲ್ ತಗೊಂಡು ನನ್ನ ಮಗಳಿಗೆ ರೇಗಿಸಿ ಹೋದ ನನ್ನ ಮುಂದೆನೆ. ಅಯ್ಯೋ ಅಂಕಲ್, ಅದು ಬ್ಲ್ಯಾಕ್ ಟಿ ಶರ್ಟ್ ಅಲ್ಲ, red T shirt. I hate black. ಎಷ್ಟು ಓದಿದ್ರೋ ಏನೂ ತಲೆಗೆ ಹೋಗ್ತಿಲ್ಲ. ನಾಳೆನೇ ಎಕ್ಸಾಮ್ ಬೇರೆ, ಏನ್ ಮಾಡೋದು ಈಗ?
ಓದೋಕೆ ಏನಾದ್ರೂ ಕಷ್ಟ ಆದ್ರೆ ನನ್ನ ನಂಬರ್ ಲಾಸ್ಟ್ ಪೇಜಲ್ಲಿ ಬರ್ದಿರ್ತೀನಿ, ಕಾಲ್ ಮಾಡಿ ಆಯ್ತಾ?
ಯಾವುದಕ್ಕೂ ಒಂದ್ಸಲಿ ಕಾಲ್ ಮಾಡಿ ಕೇಳ್ಬಿಡ್ತೀನಿ.
ಹಲೋ.
ಹಲೋ.
ನಿಮ್ಮ ಫೋನ್ ಕಾಲ್ಗೆನೇ ವೇಟ್ ಮಾಡ್ತಾ ಇದ್ದೆ.
ಹೌದಾ? ನನ್ನ ಕಾಲ್ಗೆ ವೇಟ್ ಮಾಡ್ತಾ ಇದ್ರಾ?
ಅದು ನಾಳೆ ಎಕ್ಸಾಮ್ ಇದೆ ಅಲ್ವಾ, ಡೌಟ್ ಕೇಳೋಕೆ ಕಾಲ್ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಓ ಹಾಗಾ? ನಂಗೆ ಏನ್ ಓದ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಒಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳ್ತೀನಿ, ಅದನ್ನ ಹೈಲೈಟ್ ಮಾಡ್ಕೊಳ್ಳಿ.
ಹಾ ಹೇಳಿ, ಮಾರ್ಕ್ ಮಾಡ್ಕೊಂತೀನಿ.
A few minutes later.
ಇದಷ್ಟು ಚೆನ್ನಾಗಿ ಓದ್ಕೊಂಡು ಬನ್ನಿ.
ಹಾ ಓಕೆ.
ಆಯ್ತು, ಅಮ್ಮ ಕರೀತಿದ್ದಾರೆ, ನಾಳೆ ಸಿಗ್ತೀನಿ, ಬಾಯ್.
ಆಯ್ತು, good night.
Good night Chintu.
Good morning everybody, myself VK, this is my presentation. Good morning everybody, myself VK, this is my presentation. Good morning everybody, I am presentation, this is VK. ಏನ್ ಜೀವನ ಗುರು ನಮ್ದು, ಕಾಲೇಜಿಗೆ ಬಂದ್ರು ಒಂದ್ ಹುಡುಗಿನೂ ಮಾತಾಡ್ಸೋದೇ ಇಲ್ಲ.
ಎಕ್ಸ್ಕ್ಯೂಸ್ ಮೀ, ಒಂದು ಎಕ್ಸ್ಟ್ರಾ ಪೆನ್ ಇದ್ರೆ ಕೊಡ್ತೀರಾ?
ಹಾ ಇವೇ ತಗೊಳ್ಳಿ.
Thank you ಅಣ್ಣ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಿನ್ನೆ PT sir birthday ಐತಿ ಅಂತ ಶೇಕ್ ಹ್ಯಾಂಡ್ ಕೊಡೋಕ್ ಹೋಗಿದ್ದೆ, ಆದ್ರೆ ಉಗುರು ಜಾಸ್ತಿ ಬಿಟ್ಟಿನಿ ಅಂತ ಹೊಡೆದು ಬಿಟ್ರು.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಬರಾದ್ ಬಂದಿದಿ, ಬಾಂಡೆ ತಿಕ್ಕಿ ಹೋಗ್ಬಿಡು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಏನ್ ಜೀವನ ಗುರು ನಮ್ದು. ಕೆರಿಯರ್ ಕಡೆ ಫೋಕಸ್ ಮಾಡಬೇಕು ಅನ್ನೋಷ್ಟ್ರಲ್ಲಿ ಈ ಬಿಗ್ ಬಾಸ್ ಬೇರೆ ಚಾಲು ಆಗ್ತಿದೆ. ಗಾಯ್ಸ್, ನಿನ್ನೆ ಮೊಬೈಲ್ ನೋಡಿ ಮಳೆ ಬರತ್ತಂತ ಹೇಳಿದ್ದೆ, ಆದ್ರೆ ಇವತ್ತು ಊರೊಳಗ್ ಮಾತಾಡಕತ್ತಾರ ನಂಗೆ ದೇವರು ಬರತ್ತಂತ.